ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಏನಿಲ್ಲ ಅಂತ ತೋರಿಸ್ತೀನಿ. ಏನಾಗುತ್ತೆ ಇವತ್ತು ಅಂತ. ಸಾಯಂಕಾಲ ಇವತ್ತು ಆಗುತ್ತೆ ನಾವು ವಿಡಿಯೋ ಅಪ್ಲೋಡ್ ಮಾಡೋದು, ನೋಡೋಣ. ಇವತ್ತೇ ಶೂಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಕೆಲಸಗಳು ಹಾಗೆ ಏನು ಮಾಡೋಕ್ಕಾಗಲ್ಲ, ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಸಾರಿ. ಬನ್ನಿ ಬಿಡುತ್ತೀನಿ, ವಿಡಿಯೋದಲ್ಲಿ ಏನಿರುತ್ತೆ ಏನಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ವೀಡಿಯೋಗಳನ್ನು ಪೂರ್ತಿ ನೋಡಿ, ಪೂರ್ತಿ ನೋಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ವೀಡಿಯೋ ಲೈಕ್ ಕೊಡ್ದೇ ಹೋಗ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು. ಬನ್ನಿ, ಏನಿರುತ್ತೆ ಏನಿಲ್ಲ ಅಂತ ತೋರಿಸ್ತೀನಿ. ಈಗ ತಾನೇ ಟೀ ಕುಡಿದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ ಮಕ್ಕಳಿಗೆ ನಮಗೆ ಅಂತ. ಹಾಲು ಕಾಸಿಟ್ಟಿದ್ದೀನಿ, ಅವ್ರನ್ನ ಸ್ನಾನ ಮಾಡಿಸ್ಬಿಟ್ಟು 10 ಆಗಕ್ಕೆ ಬಂದಿದೆ, ಸ್ನಾನ ಮಾಡಿಸ್ಬೇಕು. ಮೇಕೆಗಳನ್ನು ಹೊರಗೆ ಬಿಟ್ಟು ಬರೋಣ. ಮನುಷ್ಯರಿಗಿಂತ ಪ್ರಾಣಿಗಳು ಎಷ್ಟೇ ಮೇಲು, ಅವು ಎಷ್ಟು ನಿಯತ್ತಾಗಿ ಬದುಕ್ತವೆ ಪ್ರಾಣಿಗಳು ಅಲ್ವಾ. ಹಿಂದೆ ಒಂಚೂರು ಒಂದು ತುತ್ತು ಅನ್ನ ಹಾಕಿದರೆ ಸಾಕು, ಅವು ಹಿಂದೆ ಹಿಂದೆ ಬರ್ತವೆ ಪ್ರಾಣಿಗಳು. ಮನುಷ್ಯರಿಗೆ ಇದು ಭಾವನೆ ಇರುವುದಿಲ್ಲ. ಎಷ್ಟು ನಿಯತ್ತಾಗಿದ್ದು ಮಾಡಿದರೂ ಅವರು ನಮಗೆ ಮೋಸನೇ ಮಾಡ್ತಿರ್ತಾರೆ. ಅಂಥವ್ರಿಗೆ ನೀವೇನು ಹೇಳ್ತೀರಾ? ನೋಡಿ, ಇವು ಡೈಲಿ ಸುತ್ತರಿತವೆ, ತಮ್ಗೆ ಎಷ್ಟು ಊಟ ಹಾಕೋವರ್ಗು ಎಷ್ಟು ಪ್ರೀತಿ ಕೊಡ್ತವೆ. ನಾಯಿಗಳಾಯಿತು, ಹಸುಗಳಾಯಿತು, ಪ್ರಾಣಿಗಳಾಯಿತು, ಒಂದು ಕೋಳಿಗಳಾಯಿತು. ಆದರೂ ಪ್ರಾಣಿಗಳದ್ದು ಇರೋ ಬುದ್ಧಿ ಮನುಷ್ಯರಿಗೆ ಯಾಕಿಲ್ಲ ಅಂತ ನನ್ನ ಆಲೋಚನೆ ಅಲ್ವಾ. ಇವು ಅಷ್ಟೇ, ಏನಾರ ಊಟ ಹಾಕ್ತೀವಂದರೆ ಸಾಕು ಓಡೋಡಿ ಬಂದುಬಿಡ್ತವೆ ಇವು ಕೋಳಿಗಳು ಕೂಡ. ನೋಡಿ, ಎಷ್ಟು ಪ್ರಾಣಿಗಳು, ಅವಕ್ಕೆಷ್ಟು ನಾವು ಆಹಾರ ಕೊಡ್ತೀವೋ ಅಷ್ಟು ಪ್ರಾಣಿಗಳು ನಮ್ಮ ಹಿಂದಿಂದನೇ ನಾವು ಆರೈಕೆ ಎಷ್ಟು ನಮಗೆ ಮಾಡ್ತಾರೆ ಅನ್ನೋ ಮನೋಭಾವ ಇದೆಯಲ್ಲ ಪ್ರಾಣಿಗಳಿಗೆ. ಮನುಷ್ಯರಿಗೆ ಎಷ್ಟು ಮಾಡಿದ್ರೂ ನನ್ನ ಪ್ರಕಾರ ವೇಸ್ಟೇ ಅನಿಸುತ್ತೆ. ಯಾಕಂದರೆ ನಮ್ಮ ಜೀವನದಲ್ಲೇ ಅನುಭವ ಆಗಿರೋವು ಕೂಡ ಅವೇನೇ, ಇನ್ನೇನು ಅದೇ ಅನುಭವನೇ. ಯಾರು ಒಳ್ಳೆಯವ್ರು ಅನ್ಕೊತೀವೋ ಅವರೇ ನಮಗೆ ಕೆಡುಕು ಮಾಡಿರೋದುಂಟು, ನೋವು ಮಾಡಿರೋದು ಉಂಟು. ಇಲ್ಲಿ ತನಕ ಬರೋಕೆ ಅವ್ರನ್ನೂ ಕೆಲವರು ಅವರು ಕಾರಣಕರ್ತರಾಗಿರ್ತಾರೆ. ನಮಗೆ ಹಣದಿಂದನೂ ದುಡ್ಡಿನಿಂದನೂ ಮೋಸ ಮಾಡಿದ್ದಾರೆ. ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ ಅವ್ರನ್ನ ನಮ್ಮ ಋಣದಲ್ಲಿ ಅವರೇ ಇರಲಿ ಬಿಡಿ ಅಂತಂದೇಳಿ ನಾವು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ನಾವೇನು ಅಷ್ಟೇನು ಈಗ ಇರೋವಷ್ಟು ಕೊಡೋವಷ್ಟು ಏನೋ ಕಾಡಿ ಬೇಡಿ ಇಸ್ಕೊಂಡ್ವಿ, ಇಂದು ಉಳಿದಿದ್ದು ಅವರು ಮೋಸನ ಅಂತ ಹೇಳ್ಬೋದು. ಇದೆಲ್ಲ ಮೋಸನೇ ನಮಗೆಲ್ಲ ಮಾಡಿದ್ದು. ದುಡ್ಡಿನ ವಿಚಾರದಲ್ಲಾಯಿತು. ನಮ್ಮ ಊರಿಗೆ ಹೋಗೋಕ್ಕೆ ನಮಗೊಂಥರ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಅಷ್ಟು ಮನಸ್ಸಿಗೆ ನೋವಾಗ್ಬಿಟ್ಟಿದೆ. ನಮ್ಮೂರಿಗೆ ಹೋಗ್ಬೇಕಾ ನಾವು ಅಂದಾಗ ಹೋಗ್ಬೇಕು ಅಂತ ಒಂದು ಮನ್ಸು ಹೇಳ್ತಿದ್ರೆ, ಬೇಡ ಇಲ್ಲೇ ಇರ್ರಿ ಅಂತ ಒಂದು ಮನ್ಸು ಹೇಳುತ್ತೆ. ಬಟ್ ದೇವರು ಹೆಂಗೆ ದಾರಿ ತೋರಿಸ್ತಾನೋ ಅದ್ರ ಕಡೆ ನಾವು ನಡೀತಾ ಇದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೋಡಿ ನೋಡಿ, ಒಂದು ಮೊಟ್ಟೆ ಸಿಕ್ತು ಈಗ.
ಒಂದೇ ಯಾಕೋ ಮೊಟ್ಟೆನೇ ಇಡ್ತಾಯಿಲ್ಲ. ನಿನ್ನೆ ಆಗಲೆಲ್ಲ ಒಂದು ಮೊಟ್ಟೆ ಕೂಡ ಇಟ್ಟಿಲ್ಲ. ಈಗ ಒಂದು ಮೊಟ್ಟೆ ಸಿಕ್ಕಿದೆ ಅಷ್ಟೇ. ನೋಡೋಣ. ಅವು ಒಂದೆರಡು ಮೂರು ಕೋಳಿಗಳು ಕಾವಿಗೆ ಬಂದುಬಿಟ್ಟಿದ್ದಾವೆ. ಎರಡು ಕೋಳಿ ಕುಂದ್ರಿಸಿದ್ದೀವಿ, ಇನ್ನು ಕೋಳಿ ಕುಂದ್ರ್ಸೋಕ್ಕೆ ಮೊಟ್ಟೆ ಇಲ್ಲ. ಈಗ ಎಲ್ಲ ಮಿಷಿನ್ ತಂದಿದ್ದಾರಲ್ವ, ಮಿಷಿನಲ್ಲಿ ಇಟ್ಬಿಟ್ಟಿದ್ದೀವಿ ಮೊಟ್ಟೆ ಕೋಳಿ ಮರಿ ಮಾಡೋದು. ಅದ್ರ ವೀಡಿಯೋ ನೋಡ್ತೀನಿ, ಚೆಕ್ ಮಾಡಿ ಇದರಲ್ಲೇ ಹಾಕ್ತೀನಿ. ನಾನು ಅವ್ರನ್ನ ಸ್ಕೂಲಿಗೆ ಕಳಿಸ್ಬೇಕೀಗ, ಬಟ್ಟೆ ರೆಡಿ ಮಾಡಿ.
ನೋಡಿ, ಅವರು ಸ್ಕೂಲಿಗೆ ರೆಡಿ ಆಗಿದ್ದು ಸ್ಕೂಲಿಗೆ ರೆಡಿ ಮಾಡಿ ಟಿಫನ್ ಮಾಡಿಸಿ ಕಳಿಸ್ಬೇಕೀಗ.
ಸಿಂಧು, ನೀನು ನಿಂತ್ಕೊತಿ? ನೀನು ನೀನು
ಇವಳು ಅವ್ರ ಜೊತೆನೇ ಹೆಂಗೆ ಕ್ಯಾಮ್ರಾ ಅಂದ್ಬಿಟ್ರೆ ಅಷ್ಟು ಸಡನ್ಲಿ ಓಡಿ ಬಂದ್ಬಿಡ್ತಾಳೆ. ಕ್ಯಾಮ್ರಾ ಆದರೆ ಸಾಕು ಅವಳಿಗೆ ಅಷ್ಟು ಇಷ್ಟ ಆಗಿಬಿಟ್ಟಿದೆ ಈಗೀಗ.
ವೆರಿ ಗುಡ್, ವೆರಿ ಗುಡ್. ಹಾಂ, ಜಾಣೆ.
ನನಗೆಲ್ಲಾದರೂ ತಪ್ಪಾಗ್ಬಿಡುತ್ತೇನೋ, ನಾನು ನೈಟಿಯಿಂದ ತಪ್ಪು ಮಾಡ್ತಾ ಇದ್ದೀನೇನೋ ನನ್ನ ಮಗಳಿಗೆ ಅನಿಸ್ತತ್ತೆ ಒಂದೊಂದು ಸಲನೂ ಹಂಗೆ ಆಗುತ್ತೆ. ಯಾಕಂದರೆ ನಾವು ಮಾಡೋದು ನೋಡಿ ಅವರು ಮಾಡ್ತಾರಲ್ವ, ಹಾಗಾಗಿ. ನೋಡೋಣ,
ಜೈ.
ಈಗ ಸ್ಕೂಲಿಗೆ ಹೊಂಟ್ರು, ನಾನು ರೆಡಿ ಆಗಬೇಕು, ಪೂಜೆ ಎಲ್ಲ ಮಾಡಬೇಕು.
ನೋಡಿ, ಪೂಜೆ ಎಲ್ಲ ಆಯಿತು. ಈಗ ಪೂಜೆ ಮುಗಿಸಿ ನಾಷ್ಟ ಟಿಫನ್ ಮಾಡಬೇಕು. ಟಿಫನ್ ಮಾಡಿ ಕೆಲಸ ಬೇರೆ ಕೆಲಸಗಳಿದ್ದಾವೆ, ಮಾಡಬೇಕು. ನೋಡಿ ನೋಡಿ, ಪೂಜೆ ಎಲ್ಲ ಆಯಿತು ಈಗ ಜಸ್ಟ್. ಪೂಜೆ ಜಸ್ಟ್ ಆಗಿ ಈಗ ಬೇರೆ ಕೆಲಸಗಳಿದ್ದಾವೆ, ಮಾಡ್ಕೋಬೇಕು. ಟಿಫನ್ ಮಾಡಿ ನೋಡೋಣ ಏನಾಗುತ್ತೆ ಅಂತ.
ನೋಡಿ ನೋಡಿ, ಹಾಗೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಳಸಿ ಕಟ್ಟೆ ಅದು ಪೂಜೆನೂ ಆಯಿತು, ಅದರದ್ದು ಮಾಡಿದೆ ಪೂಜೆನೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ತುಳಸಿ ಗಿಡ. ಕಮೆಂಟ್ ಮಾಡಿ ತಿಳಿಸಿ ನನ್ನ ತುಳಸಿ ಗಿಡದ ಬಗ್ಗೆ.
ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಮ ಈ ವಿಡಿಯೋ ಇಷ್ಟ ಆದರೆ ನಾನು ಹೇಳಿದ ಮಾತಲ್ಲಿ ಸತ್ಯ ಇದೆಯಾ ಅಥವಾ ಸುಳ್ಳ ಅಂತ ನೀವೇ ತಿಳಿಸಿ. ಯಾಕಂದರೆ ಜೀವನದಲ್ಲಿ ತುಂಬ ನೊಂದು ಬೆಂದು ಯಾವುದು ನಮ್ಮ ಜೀವನದಲ್ಲಿ ನಡಿಬಾರ್ದು ಅದು ಕೂಡ ನನ್ನ ಜೀವನದಲ್ಲಿ ನಾನು ಎಲ್ಲಿಗೂ ಹೋಗಬಾರ್ದು ಅಂದ್ಕೊಂಡಿದ್ದೀನೋ ಅದನ್ನು ಕೂಡ ಅತಿ ಆಯಿತು ಜೀವನದಲ್ಲಿ, ಅಂಥ ಪರಿಸ್ಥಿತಿನೂ ಬಂತು. ಈ ಥರನೇ ಇದೆ. ಮನುಷ್ಯತ್ವ ಅನ್ನೋದು ಮನುಷ್ಯರಲ್ಲಿ ಇಲ್ಲವೇ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಲ್ಲರೂ ನಮ್ಮಂತೆಯೇ ಇರೋಲ್ಲ, ನಾವು ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಮುಂದೆ ಬರಲಿ ಅಂತಂದೇಳಿ ನಮ್ಮ ಸಹಾಯ ನಮ್ಗೆ ಎಷ್ಟಾಗುತ್ತೆ ಸಹಾಯ ಮಾಡಿರೋದೇ ಜಾಸ್ತಿ, ನಮಗೆ ಮೋಸ ಆಗಿರೋದೂ ಜಾಸ್ತಿ. ಈ ಥರ ನಮ್ಮ ಜೀವನದಲ್ಲಿ ನಡೆದಿದೆ. ನಿಮಗೆ ನನ್ನ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಏನಿದೆ ಅಂತಂದೇಳಿ. ನಿಮಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅಂತಂದೇಳಿ. I hope ಎಲ್ರಿಗೂ ಇಷ್ಟ ಆಯಿತು ಈ ವಿಡಿಯೋ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇರೆ ಕೆಲಸಗಳಿದ್ದಾವೆ, ಹಾಗಾಗಿ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪೂರ್ತಿ ನೋಡಿ, ಪೂರ್ತಿ ನೋಡಿ. ಎಲ್ಲರೂ ಯಾರಾದರೂ ಹೊಸಬ್ರು ನನ್ನ ಹೊಸ್ದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಮಾರ್ನಿಂಗ್ ಡೇ, ಇವತ್ತಿನ ಡೇ ಎಲ್ರಿಗೂ ಶುಭವಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ, ಆಯಿತಾ? ಎಲ್ಲರೂ ಸಂತೋಷವಾಗಿ ಸುಖವಾಗಿ ಯಾರಿಂದಲೂ ಮೋಸ ಹೋಗದೆ ಹೆಚ್ಚಿನ ಹೆಚ್ಚಾಗಿ ಪ್ರಾಣಿಗಳಿಗೆ ಮಹತ್ವ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ಇವತ್ತಿನ ನನಗೆ ಈ ಜೀವನದಲ್ಲಿ ಅನಿಸಿದೆ. ಆಲ್ರೆಡಿ ಪ್ರಾಣಿಗಳಿಗೆ ಮಾಡಿದಷ್ಟು ಮನುಷ್ಯರಿಗೆ ಏನು ಮಾಡಬಾರ್ದು. ಎಲ್ಲರೂ ಹಾಗೇ ಇರಲ್ಲ. ನಾನು ಹೇಳ್ತಾ ಇರೋದಂದರೆ ಎಲ್ಲರೂ ಹಾಗೇ ಇರಲ್ಲ, ಎಲ್ಲರೂ ಅದರಲ್ಲೂ ಒಳ್ಳೆಯವ್ರು ಇರ್ತಾರೆ. ಈ ಯೂಟ್ಯೂಬಿಗೆ ಬಂದಾಗಿಂದ ನನಗೆ ತುಂಬಾ ಖುಷಿಯಾಗಿದೆ. ಯಾಕಂದರೆ ಒಳ್ಳೆ ಒಳ್ಳೆ ಅಣ್ಣ ತಂಗಿ ಅಕ್ಕ ತಮ್ಮಂದಿರು ಸ್ನೇಹಿತರು, ಒಳ್ಳೆಯ ಸ್ನೇಹಿತರು ಸಿಕ್ಕಿದ್ದಾರೆ ನನಗೆ ಹಂಗಂತಂದೇಳಿ ಖುಷಿ ಆಯಿತು. ಎಲ್ಲರೂ ಆ ಥರನೇ ಇರಲ್ಲ, ಬಟ್ ಕೆಲವ್ರು ಇರ್ತಾರೆ ಆ ಥರ. ಅವರು ಅಂಥವ್ರಿಗೇನು ಹೇಳೋಕ್ಕಾಗಲ್ಲ. ನಮ್ಮ ಮೋಸ ಮಾಡಿದವರು ಅವರು ನಮ್ಮ ಋಣದಲ್ಲೇ ಬದುಕಲಿ ಅಂತ ನಾನು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಎಲ್ರಿಗೂ. ಮಾರ್ನಿಂಗ್ ಡೇ, ಇವತ್ತಿನ ಡೇ ಶುಕ್ರವಾರ, ಎಲ್ರಿಗೂ ಶುಭ ಶುಕ್ರವಾರ ಅಂತ ಹೇಳ್ತಾ ಇಲ್ಲಿಗೆ ಎಂಡ್. ಬಾಯ್, ಟೇಕ್ ಕೇರ್.